ಅಗಜಾನನ ಪದ್ಮಾರ್ಕಂ ಗಜಾನನಂ ಅಹರ್ನಿಶಂ ಅನೇಕದಂ ತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ, ಏಕದಂತಮುಪಾಸ್ಮಹೇ. ಅಕ್ಷಯಾಶ್ರಿತ ಸುಜನ ಜನ ಸಂರಕ್ಷಣಾ ಶ್ರೀವತ್ಸ ಕೌಸ್ತುಭ ಮೋಕ್ಷದಾಯಕ ಕುಟಿಲದಾನವ ಶಿಕ್ಷ ಕುಮುದಾಕ್ಷ ಪಕ್ಷಿವಾಹನ ದೇವಸಂಕುಲ ಪಕ್ಷ ನಿಗಮಾಧ್ಯಕ್ಷ ವರನಿಟಿಲಾಕ್ಷ ಸಖ ಸರ್ವೇಶ ರಕ್ಷಿಸು ನಮ್ಮನು ಅನವರತ, ರಕ್ಷಿಸು ನಮ್ಮನು ಅನವರತ, ರಕ್ಷಿಸು ನಮ್ಮನವರತ.
ಅಕ್ಷಯಾಶ್ರಿತ
ಅಂದರೆ ಅಕ್ಷಯರಾಗಿರುವವರು, ನಾಶವಿಲ್ಲದವರು, ವಿಕಲ್ಪ ವಿಕಾರಗಳಿಗೆ ಅತೀತರಾಗಿರುವವರು ಯಾರಿದ್ದಾರೋ ಅಂಥವರಿಗೆ ಆಶ್ರಯದಾತನಾಗಿರುವವನು ಅಂದರೆ ಭಗವಂತ ಎಂದರ್ಥ. ಇನ್ನು ಸುಜನ ಸಂರಕ್ಷಣಾ, ಸುಜನರಂದರೆ ಯಾರು? ದೈವೀ ಸಂಪತ್ತುಗಳಿಂದ ಕೂಡಿರುವವರು ಯಾರು ಅಂಥವರನ್ನು ಅಂದರೆ ಸಜ್ಜನರನ್ನು ಕಾಪಾಡುವವನು ಎಂದರ್ಥ. ಮುಂದಕ್ಕೆ ಶ್ರೀವತ್ಸ ಅಂದರೆ ಎದೆಯಲ್ಲಿ ಲಕ್ಷ್ಮೀ ಲಾಂಛನವಾದ ಶ್ರೀವತ್ಸವನ್ನು ಧರಿಸಿರುವವನು, ಹೊಂದಿರುವವನು ಎಂದರ್ಥ. ಮುಂದೆ ಕೌಸ್ತುಭ ಎಂದಿದ್ದಾರೆ. ಯಾವನು ಕೌಸ್ತುಭವೆಂಬ ಅಮೋಘವಾದ ಆಭರಣವನ್ನು ಕಂಠದಲ್ಲಿ ಧರಿಸಿರುವವನು ಅಂದರೆ ಮಹಾವಿಷ್ಣು ಎಂದರ್ಥ. ಮುಂದಕ್ಕೆ ಮೋಕ್ಷದಾಯಕ ಎಂದಿದ್ದಾರೆ. ಮೋಕ್ಷವೆಂದರೇನು? ಮೋಹಕ್ಷಯವೇ ಮೋಕ್ಷ. ಅಂದರೆ ಎಲ್ಲ ಥರದ ಬಂಧನಗಳಿಂದ ಬಿಡುಗಡೆಯಾಗುವುದು ಎಂದರ್ಥ. ಅಂತಹ ಮೋಕ್ಷಪ್ರದನಾದ ಭಗವಂತನೇ ಎಂದು ಸಂಬೋಧನೆ ಮಾಡ್ತಾರೆ ಕನಕದಾಸರು.
ಮುಂದೆ ಕುಟಿಲದಾನವ ಶಿಕ್ಷಾ ಎಂದಿದ್ದಾರೆ. ಕುಟಿಲದಾನವರೆಂದರೆ ಲೋಕಕಂಟಕರಾದ ರಾಕ್ಷಸರು, ಅವರಿಗೆ ಶಿಕ್ಷೆಯನ್ನು ನೀಡುವವನು ಎಂದರ್ಥ. ಮುಂದೆ ಕುಮುದಾಕ್ಷ ಎಂದು ಸಂಬೋಧನೆ ಮಾಡಿದ್ದಾರೆ. ಕುಮುದ ಅಂದರೆ ತಾವರೆ, ತಾವರೆಯ ಎಸಳಿನಂತೆ ವಿಶಾಲವಾದ ಕಣ್ಣುಗಳುಳ್ಳ ಭಗವಂತ ಎಂದರ್ಥ. ಮುಂದಿನ ಪದದಲ್ಲಿ ಪಕ್ಷಿವಾಹನ ಅಂದರೆ ಪಕ್ಷಿ ರಾಜನಾದಂತಹ ಗರುಡನನ್ನು ತನ್ನ ವಾಹನವಾಗಿ ಇಟ್ಟುಕೊಂಡಿರುವವನು ಅಂದರೆ ಭಗವಂತ ಎಂದರ್ಥ. ಕನಕದಾಸರು ಮುಂದಕ್ಕೆ ಹೇಳ್ತಾರೆ, ದೇವ ಸಂಕುಲ ಪಕ್ಷ ಅಂದರೆ ದೇವತೆಗಳ ಪಕ್ಷವನ್ನು ವಹಿಸಿರುವವನು ಎಂದರ್ಥ. ಮುಂದಕ್ಕೆ ನಿಗಮಾಧ್ಯಕ್ಷ ಎಂದಿದ್ದಾರೆ. ನಿಗಮಾಧ್ಯಕ್ಷ ಅಂದರೆ ಎಲ್ಲ ದೇವತೆಗಳಿಗೂ ಅಧ್ಯಕ್ಷನಾಗಿರುವವನು, ಮುನ್ನಡೆಸುವವನು ಎಂದರ್ಥ. ಮುಂದಕ್ಕೆ ವರ ನಿಟಿಲಾಕ್ಷ ಸಖ ಎಂದಿದ್ದಾರೆ. ನಿಟಿಲಾಕ್ಷ ಅಂದರೆ ಹಣೆಯಲ್ಲಿ ಕಣ್ಣುಳ್ಳವನು ಅನ್ನೋದು, ಅಂದರೆ ಶಿವ ಶಂಕರ. ಅಂತಹ ಶಿವನಿಗೆ ಸಖನಾಗಿರುವವನು ಆ ಭಗವಂತ, ಆ ಸರ್ವೇಶ. ಅಂತಹ ಸರ್ವೇಶ ಸರ್ವರಿಗೂ ಒಡೆಯನಾದ ಭಗವಂತ ಎಂದೆಂದಿಗೂ ನಮ್ಮನ್ನು ರಕ್ಷಿಸು, ಕಾಪಾಡು ಎಂಬುದಾಗಿ ಕನಕದಾಸರು ತಮ್ಮ ಹರಿಭಕ್ತಿ ಸಾರದ 8ನೇ ಪದ್ಯದಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾರೆ. ಅಂತಹ ಭಗವಂತ ಎಲ್ಲರನ್ನು ಕಾಪಾಡಲಿ ಎಂಬುದಾಗಿ ನಾವೆಲ್ಲರೂ ಪ್ರಾರ್ಥಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಸ್ವಸ್ತಿ.